ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಅವರ ಗೆಲುವು ಖಚಿತ ಅಂತ ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದ ಹದಿನೇಳನೇ ವಾರ್ಡಿನ ಬಿಜೆಪಿ ಕಾರ್ಯಕರ್ತರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಇನ್ನು ನಿನ್ನೆ ನಡೆದ ಲೋಕಸಭಾ ಚುನಾವಣೆಯ ಮತದಾನದ ಸಂದರ್ಭದಲ್ಲಿ ತಮ್ಮ ಹದಿನೇಳನೇ ವಾರ್ಡಿನ ಮತಗಟ್ಟೆಯಲ್ಲಿ ನಡೆದ ಮತದಾನದ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿಯ ಮುಖಂಡ ರಜನಿಕಾಂತ್ ದೇಸಾಯಿ, ಮುಂಡರಗಿ ಪಟ್ಟಣದಲ್ಲಿ ಹದಿನೇಳನೇ ವಾರ್ಡ್ ಬಿಜೆಪಿಯ ಭದ್ರಕೋಟೆಯಾಗಿದ್ದು, ಸತತವಾಗಿ ಹದಿನೈದು ವರ್ಷಗಳಿಂದ ಹೆಚ್ಚಿನ ಲೀಡ್ ನೀಡುವ ವಾರ್ಡ್ ಆಗಿದ್ದು, ಇದು ಬಿಜೆಪಿಯ ಭದ್ರಕೋಟೆಯಾಗಿದೆ. ಹೀಗಾಗಿ ಲೋಕಸಭಾ ಚುನಾವಣೆಯಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಹೆಚ್ಚು ಮತಗಳ ಅಂತರದಿಂದ ಗೆಲುವು ಸಾಧಿಸಲಿದ್ದಾರೆ ಅಂತ ತಮ್ಮ ವಿಶ್ವಾಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿಯ ಮುಖಂಡರಾದ ರಜನಿಕಾಂತ್ ದೇಸಾಯಿ, ಶಂಭುಲಿಂಗನಗೌಡ ಹಕ್ಕಂಡಿ, ಸುರೇಶ್ ಸೀಮಣ್ಣನವರ್, ಜಗದೀಶ್ ಹಕ್ಕಂಡಿ, ವೆಂಕಟೇಶ್ ಸಂಗಟ್ಟಿ, ಮೋಹನ್ ದೇಸಾಯಿ, ಕರಿಯಪ್ಪ ಸೀಮಣ್ಣನವರ್, ಪರಸಪ್ಪ ದೇಸಾಯಿ, ಹಸನ್ ಸಾಬ್ ಜಾತಿಗೇರ, ಮಂಜು ಮಸಾಲಿ, ಬಿಜೆಪಿ ಪಕ್ಷದ ಅನೇಕ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು. Arjuna Hosamani, N K S T V four, Mundargi.
ಯಾವತ್ತಿಗೂ ಬಿಜೆಪಿ ಲೀಡ್ ಕೊಡ್ಕೊಂತ ಬರ್ತಾ ಇದೆ. ಅದೇ ರೀತಿ ಒಳಗಾಗಿ ನೂರಕ್ಕೆ ನೂರು ಪರ್ಸೆಂಟ್ ಈ ಸಲ ನರೇಂದ್ರ ಮೋದಿ ಅವರು ಬರೋದು ಖಚಿತ. ಸಮರ್ಥ ನಾಯಕರಿಲ್ಲದೆ ಈಗ ದೇಶಕ್ಕಾಗಿ ನರೇಂದ್ರ ಮೋದಿಯವರು ಮಾಡಿದಂತ ದೇಶದ ಅಭಿಮಾನಕ್ಕಾಗಿ ಎಲ್ಲರೂ ಬ- ಎಲ್ಲರೂ ಹೇಳ್ತಾ ಇದ್ದಾರೆ, ಬಿಜೆಪಿನೇ ಈ ಸಲ ಯಶಸ್ವಿಯಾಗಿ ಪ್ರದರ್ಶನ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ. ಬಸವರಾಜ ಬೊಮ್ಮಾಯಿಯವರು ಈ ಸರಾಸರಿ ಏನಿಲ್ಲ ಅಂದ್ರೂ ಒಂದು ನಾಲ್ಕೈದು ಲಕ್ಷ ಲೀಡಿಂದ ಆ, ಸ- ಗೆದ್ದಿತಾರಂತ ಎಲ್ಲರಿಗೂ ಭರವಸೆ ಇದೆ. ಹೀಗಾಗಿ ಬಸವರಾಜ ಬೊಮ್ಮಾಯಿ ಸಾಹೇಬರು ಎಷ್ಟ ಎಷ್ಟದಿದ್ರು ಈಗ ಶಿರಹಟ್ಟಿ ಕ್ಷೇತ್ರದಿಂದ ಆಗಲಿ, ಹಾವೇರಿ ಕ್ಷೇತ್ರದಿಂದ ಆಗಲಿ ಬಿಜೆಪಿ ಬರೋದು ಖಚಿತ, ನೂರಕ್ಕೆ ನೂರು ಖಚಿತ ಅಂತ ಹೇಳ್ತಿದ್ದೀನಿ.
ಹದಿನೇಳನೇ ವಾರ್ಡ್ನ ಬಿಜೆಪಿ ಅಭ್ಯರ್ಥಿಯಾದಂಥ ಬಸವರಾಜ ಬೊಮ್ಮಾಯಿ ಅವರಿಗೆ ಹೆಚ್ಚಿನ ಹಂತದಿಂದ ಮತವನ್ನ ನಾವು ಕೊಟ್ಟು ಗೆಲ್ಲಿಸ್ತೀವಿ. ನಮ್ದು ಹದಿನೇಳನೇ ವಾರ್ಡು ಬಿಜೆಪಿಯ ಭದ್ರಕೋಟೆ. ಯಾವಾಗಲೂ ಬಿಜೆಪಿ ಲೀಡ್ ಹಾಕೊಂತಾನೆ ಬಂದಿದೆ. ಈಗ ಮಾಜಿ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿ ಸಾಹೇಬರ ನೇತೃತ್ವದಿಂದ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಬಿಜೆಪಿಗೆ ಬಹುಮತದಿಂದ ಆರಿಸ್ತೀವಿ. ನಾವು ಹದಿನೇಳನೇ ವಾರ್ಡ್ ಹೆಚ್ಚಿನ ಬಹುಮತವನ್ನ ಅವರಿಗೆ ನೀಡ್ತೀವಿ. ಎಲ್ಲ ನಮ್ಮ ವೋಟರ್ಸ್ ಹಾಗೂ ನಮ್ಮ ಊರಿನ ಹಿರಿಯರು, ನಮ್ಮ ಆ, ಸ್ಥಳೀಯ ಲೀಡರ್ಸ್ ಜೊತೆಗೆ ಕೂಡಿಕೊಂಡು ನಾವು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲುವನ್ನು ಸಾಧಿಸ್ತೀವಿ ಅಂತಂದೇಳಿ ಈ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ.
ಮುಂಡರಗಿ ತಾಲೂಕು ಹದಿನೇಳನೇ ವಾರ್ಡಿನ ನಾವು ಎಲ್ಲ ಗುರು ಹಿರಿಯರು ಎಲ್ಲರೂ ಕೂಡಿ ಒಗ್ಗಟ್ಟಾಗಿ ಬಸವರಾಜ ಬೊಮ್ಮಾಯಿ ಸಾಹೇಬ್ರನ್ನ ಗೆಲ್ಲಿಸ್ತರ್ಬೇಕು ಅಂತ ಅನ್ಕೊಂಡಿದ್ದೀವಿ. ಎಲ್ಲರೂ ಕೂಡಿ ಅವ್ರಿಗೆ ಓಟು ಮತಗಳನ್ನ ಹಾಕ್ಬೇಕಂತ ನಾನು ಕೇಳ್ಕೊಂತೀನಿ. ಹೆಚ್ಚಿನ ಬಹುಮತದಿಂದ ಅವ್ರನ್ನ ಆರಿಸ್ತರ್ಬೇಕು. ಮತ್ತೆ ಇಪ್ಪತ್ತು ವರ್ಷದಿಂದ ನಮ್ಮ ಹದಿನೇಳನೇ ವಾರ್ಡ್ ಬಿಜೆಪಿ ಬಿಟ್ಟು ಯಾವ್ದು ಲೀಡ್ ಇಲ್ಲ. ನಾವೇ ಲೀಡ್ ಕೊಟ್ಟಿದ್ವಿ. ಮುಂಡರಗಿ ತಾಲೂಕಲ್ಲಿ ಮುಂಡರಗಿ ಮುನ್ಸಿಪಾಲಿಟಿ ಒಳಗೆ ಇಪ್ಪತ್ಮೂರು ವಾರ್ಡ್ ಇದ್ರು ನಮ್ದೇ ಹೈಯೆಸ್ಟ್ ಬಿಜೆಪಿ ವೋಟಿಂಗ್ ಆಗಿರೋದು. ನಾವು ಅದೇ ಕಾರಣದಿಂದ ಈ ಸಲ ಬಸವರಾಜ ಬೊಮ್ಮಾಯಿ ಸಾಹೇಬ್ರನ್ನ ಹೆಚ್ಚಿನ ಮತಗಳಿಂದ ಆರಿಸ್ತರ್ಬೇಕಂತ ಕೇಳ್ಕೊಂತ ಇದ್ದೀವಿ.